Hi hello guys, welcome back to Padma Naveen vlog channel. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go. Hi hello guys, welcome to my channel. So I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನಾನು ಕೂಡ ಸೂಪರು. ಇವತ್ತು ಮತ್ತು ನಮ್ಮ ಅಣ್ಣ ಒಂದು new car ತೊಗೊಂಡ. ಸೊ ರೀಸೆಂಟಾಗಿ ಸೊ ನಾವು ಕೂಡ ಒಂದು ಕಾರ್ ತೊಗೊಂಡಿದ್ವಿ. ಆ್ಯಂಡ್ ಅದಾದಮೇಲೆ ಒಂದು ಒನ್ ವೀಕ್ ಆದಮೇಲೆ ಸೊ ನನ್ನ ಬ್ರದರ್ ಕೂಡ ಕಾರ್ ತೊಗೊಂಡ್ರು. ಸೊ ಹಾಗಾಗಿ ನಾನು ಆ ಟೈಮಲ್ಲಿ ಮುಂಬೈಲಿದ್ದೆ. ಸೊ ನಾವು ಟ್ರಿಪ್ಪಲ್ಲಿದ್ವಿ. ಸೊ ಹಾಗಾಗಿ ಇವರೆಲ್ಲ ಸೇರಿ ಕಾರ್ ಪರ್ಚೇಸಿಂಗ್ಗೆ ಬೆಂಗಳೂರಿಗೆ ಹೋಗಿದ್ದರು. ಸೊ ಕಾರು ಚೆನ್ನಾಗಿದೆ. ಹಾಗೆ ನಾವು ಮುಂಬೈಯಿಂದ ಇವತ್ತೇ ಬಂದ್ವಿ. ಸೊ ಇವತ್ತೇ ನಮ್ಮ ಅಣ್ಣ ವಾಪಸ್ ಊರಿಗೆ ಹೋಗ್ತಾ ಇದ್ದ, ನೇಟಿವ್ ಪ್ಲೇಸ್ಗೆ. ಸೊ ಹಾಗಾಗಿ ಏನು ಕಾಲ್ ಮಾಡಿದೆ, ಆನ್ the way ಆಗುತ್ತೆ ನಮ್ಮೂರು. ಹಾಗಾಗಿ ಮೀಟ್ ಮಾಡೋದಕ್ಕೆ ಅಂತ ಹೇಳಿ ನಾವು ಮತ್ತೆ ಅಗೇನ್ ಇಲ್ಲಿ ಹೊರಗಡೆ ಬಂದಿದ್ದೀವಿ. ಹೊರಗಡೆನೆ ಈ ಅದು ಏನೋ ಅದು ಸಲುವಾಗಿಯೇ ಹೊರಗಡೆ ಮೀಟ್ ಆಗಿದ್ದು. ಸೊ ಮನೇಲಂದರೆ ಮತ್ತೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಆನ್ the ವೇನೇ ಏನು ಅಲ್ಲಿ ಮೀಟ್ ಆಗಿದ್ದು. ಬೆಂಗಳೂರು ಟು ನಮ್ಮ ನೇಟಿವ್ ಹೋಗ್ಬೇಕಂದ್ರೆ ನಮ್ಮೂರು ಆನ್ the way ಆಗುತ್ತೆ. ಆ್ಯಂಡ್ ಇವಾಗ ಡಿನ್ನರ್ಗಂತ ಹೊರಗಡೆ ಇಲ್ಲಿ ಹೋಟೆಲಲ್ಲಿ ಬಂದಿದ್ವಿ. ಇದು ಕೂಡ ಅಷ್ಟೇ ನ್ಯೂ ಹೋಟೆಲು, ಇವಾಗ ತಾನೇ ಲಾಂಚ್ ಮಾಡಿದ್ದಾರೆ. ಸೊ ಅಲ್ಲಿ ಟ್ರೈ ಮಾಡಿರಲಿಲ್ಲ ನಾನು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಇದೇ ಫಸ್ಟ್ ಟೈಮ್ ನಾವು ಈ ಹೋಟೆಲ್ಗೆ ಬಂದಿದ್ದು. ಅದಾದಮೇಲೆ ತುಂಬ ಹೊತ್ತು ಸ್ಪೆಂಡ್ ಮಾಡಿದ ಮೇಲೆ ಕಾರ್ ಜೊತೆ ಒಂದೆರಡು ಪಿಕ್ಸು ಹಾಗೆ ವಿಡಿಯೋ ಕೂಡ ಮಾಡಿಕೊಂಡೆ. ಇವತ್ತೇ ಹನ್ನೆರಡುವರೆಗೆ ಬಂದಿದ್ವಿ. ಸೊ ಎಲ್ಲ ಕೆಲಸ ಆಯಿತು. ಈವ್ನಿಂಗ್ ಟೈಮಲ್ಲಿ ಇವ್ರಿಗೆ ಭೇಟಿಯಾಗಿದ್ದು ನಾವು. ಸೊ ಅವ್ರ ಜೊತೆ ಹೋಗ್ತೀನಿ ಅಂತ, ನಮ್ಮ ತಂಗಿ ಜೊತೆ ಹೋಗ್ತೀನಿ ಅಂತ ಅಳ್ತಾ ಇದ್ದಾಳೆ. ಮತ್ತು ನಾವು ಸೊ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೆಗೆ ಬಂದ್ವಿ.
ಹೊಸ ಕಾರ್ ಗಾಡಿ ತಗೊಂಡೇವಿ.
ಹಾಗೆ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಇವಾಗ ವಾಪಸ್ಸು ಅವ್ರನ್ನ ಮತ್ತೆ ಕಳಿಸ್ತಾ ಇದ್ದೀವಿ.
ಹೊಸ ಕಾರ್ ಗಾಡಿ ತಗೊಂಡಿವಿ.
ಚೆನ್ನಾಗಿ ಅನಿಸ್ತ.
ಆ್ಯಂಡ್ ಅವ್ರಿಗೆ ಸೆಂಡ್ ಆಫ್ ಮಾಡಿದ್ವಿ. ಸೊ ಇವಾಗಲೇ ಊರಿಗೆ ಹೋಗ್ತಾ ಇದ್ದಾಳಲ್ಲಪ್ಪ ಇವಳು ಬಿಟ್ಟು ಅಂತ ಹೇಳಿ ತುಂಬ ಬೇಜಾರಾಗಿದ್ವಿ ಇಬ್ಬರು ಕೂಡ ಅಷ್ಟೇ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.